ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. So ಇನ್ನೇನು ನಾಳೆ ಹಾಸ್ಪಿಟ್ಲಿಗೆ ಹೊರಡೋಣ ಅಂದ್ಬಿಟ್ಟು ಸಂಜೆನೇ ನಾನೆಲ್ಲ ಕ್ಲೀನ್ ಮಾಡಿ ನಾಳೆ ಬೆಳಗ್ಗೆ ಬೇಗ ಹೋಗೋಣ ಅನ್ಕೋತಿದ್ದೀನಿ. ಏನಕ್ಕೆ ಹಾಸ್ಪಿಟ್ಲಿಗೆ ಅಂದರೆ, ಮೊನ್ನೆ ತಾನೇ ತಮ್ಮಂದು ಹೇಳಿದ್ನಲ್ಲ, ಬೀಗ್ರೂಟದ ಫಂಕ್ಷನ್ನು ಎಲ್ಲ ಮುಗ್ದಿತ್ತು. ಅದಾಗಿ ಒಂದು 4-5 ಡೇಸ್ ಆಗಿತ್ತು ಅಷ್ಟೇ. ಅಮ್ಮಗೆ ಮೊದಲಿಂದನೂ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು, ಅದು ಮೂಳೆ ಸವೆತ ಜಾಸ್ತಿಯಾಗಿ ಡಾಕ್ಟ್ರು ಆಪ್ರೇಷನ್ ಮಾಡಬೇಕು, ನೋಡೋಣ, ಸ್ಟಾರ್ಟಿಂಗಲ್ಲೇ ಆಪ್ರೇಷನ್ ಎಲ್ಲ ಬೇಡ, ಕೆಲವೊಂದಷ್ಟು ಟ್ರೀಟ್ಮೆಂಟ್ ಕೊಡ್ತೀವಿ, ನಂತರ ಬೇಕಾದರೆ ಮಾಡೋಣ ಅಂತ ಹೇಳಿದರು. ಸೊ ಅಮ್ಮ ಅದನ್ನು ಸರಿ ತೋರಿಸ್ಕೊಬರೋಣ ಅಂತ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಹೋಗಿ ಬರೋ ಟೈಮಲ್ಲಿ ಇನ್ನೇನು ಮನೆ ಹತ್ರ ಇಳ್ಕೋಬೇಕು, ಸಡನ್ನಾಗಿ ಅವ್ರಿಗೆ ಆಕ್ಸಿಡೆಂಟ್ ಆಗಿಬಿಡ್ತು. ಏನಂದರೆ ಲೈಟಾಗಿ ಅದು ಆಟೋ ಇಳ್ಕೊಂಡು ಬರೋ ಟೈಮಲ್ಲಿ ಹಿಂದೆಯಿಂದ ಬೈಕ್ ಬಂದು ಗುದ್ದಿ ಜಸ್ಟ್ ಕೆಳಗಡೆ ಬಿದ್ದಿದ್ದಾರೆ. ಅದು ಬಿದ್ದಿದ್ದ ಫೋರ್ಸಿಗೆ ಇದ್ಕಿದ್ದಂಗೆ ರೈಟ್ ಸೈಡ್ ಹ್ಯಾಂಡು ಮೂಳೆ ಫ್ರ್ಯಾಕ್ಚರ್ ಆಗಿ ಇಮಿಡಿಯೇಟಾಗಿ ಆಪ್ರೇಷನ್ ಮಾಡಬೇಕಂತ ಡಾಕ್ಟ್ರ್ ಹೇಳಿದರು. ಸೊ ಹಾಗಾಗಿ ಆವತ್ತಿನ ದಿನವೇ ಆಪ್ರೇಷನ್ ಮಾಡಬೇಕಂದಿದ್ರು. ಆದರೆ ಅಮ್ಮಗೆ BP sugar ಇತ್ತಲ್ಲ, ಅದಕ್ಕೋಸ್ಕರ ಒಂದು 2 ಡೇಸ್ ಆದಮೇಲೆ ಅದೆಲ್ಲ ಕಂಟ್ರೋಲ್ ಬಂದಮೇಲೆ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಇನ್ನು ಸರಿ, ನನಗೆ ಅವತ್ತೆಲ್ಲ ಇರೋಕ್ಕೆ ಮನಸ್ಸೇ ಆಗಿರಲಿಲ್ಲ. ಫಸ್ಟ್ ಹೋಗಿ ಹಾಸ್ಪಿಟ್ಲ್ ಹತ್ರ ನೋಡಿದರೆ ಸಾಕನ್ಸಿತ್ತು. ಅದಲ್ದಲ್ಲೇ ಹಾಸ್ಪಿಟಲ್ಲು ತುಂಬ ದೂರನೇ ಇದೆ ನಮ್ಮ ಮನೆಯಿಂದ. ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗಬೇಕು. ಇನ್ನು ಮೆಟ್ರೋದಲ್ಲೆಲ್ಲ ನೈಟೆಲ್ಲ ಹೊರಡೋಕ್ಕೂ ಕಷ್ಟನೇ, ಯಾಕಂದರೆ ಮಕ್ಕಳಿಗೆಲ್ಲ ಅಲೋ ಮಾಡಲ್ಲ ಅಲ್ಲಿ. ಸರಿ ಅಂದ್ಬಿಟ್ಟು ನೈಟ್ ಹಸ್ಬೆಂಡ್ ಹೋಗಿ ನೋಡ್ಕೊಂಡು ಬಂದರು. ನಾನು ಇನ್ನು ಮಾರನೇ ದಿನ ಹೋಗೋಣ ಅಂದ್ಕೊಂಡು ಸುಮ್ಮನಾದೆ. ಸೊ ಇದನ್ನು ಕೇಳಿದಾಗ್ಲಿಂದ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಏನಂದರೆ ಆಲ್ರೆಡಿ ಬೆನ್ನು ನೋವಾಗ್ಬಿಟ್ಟಿದೆ, ಅದರಿಂದ ಅದಕ್ಕೂ ಅಷ್ಟೇ ಬೆನ್ಮೂಳೆದ ಆಪ್ರೇಷನ್ ಅಂದಿದ್ರು. ಅದರ ಜೊತೆಗೆ ಸಾಲದು ಅಂತ ಇದು ಬೇರೆ ಸ್ಟಾರ್ಟ್ ಆಗಿದೆ, ಇದೊಂದು ಬೇಜಾರು. ಇದರ ಜೊತೆಗೆ ನಮ್ಮ ಅಪ್ಪಗೂ ಕೂಡ ಅವ್ರಿಗೂ ಹುಷಾರಿಲ್ಲ, ಅವ್ರಿಗೂ ಸ್ವಲ್ಪ ಕೆಲವೊಂದಷ್ಟು ಹೆಲ್ತ್ ಇಶ್ಯೂಸ್ ಇದೆ, ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇದೆ. ಅವ್ರನ್ನೂ ಕೂಡ ಒಂದು 2 ಡೇಸ್ ಆದಮೇಲೆ ಅಡ್ಮಿಟ್ ಮಾಡ್ಕೋಬೇಕಂತ ಹೇಳಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಹಾಸ್ಪಿಟ್ಲ್ಗಳಲ್ಲಿ ಬೇರೆ ಅಲೋ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ನಾನು ಸುಮ್ಮನಾಗಿ ಬೆಳಗ್ಗೆನೇ ಎದ್ದು ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇನ್ನು ಪೂಜೆ ಬೇರೆ ಮಾಡಿರಲಿಲ್ಲ ನಾನು. ಅಮ್ಮ ಮನೆಗೆ ಹೋಗಿ ಬಂದು 4-5 ಡೇಸ್ ಆದಮೇಲೆ ಆ ಥರ ಇನ್ಸಿಡೆಂಟ್ ಆಗಿದ್ದು. ಸರಿ ಅಂತ ಅವ ಸಂಜೆ ಎಲ್ಲ ಪೂಜೆ ನಿಲ್ಲಿಸ್ರೆ ಆಗಲ್ಲ ಅಂದ್ಬಿಟ್ಟು ನಾನು ಮನಸ್ಸಿರಲಿಲ್ಲ ಪೂಜೆ ಮಾಡೋದಕ್ಕೆ. ಬಟ್ ವಿಧಿ ಇಲ್ಲ, ಅದೆಲ್ಲ ಆಲ್ ಆಫ್ ಸಡನ್ ಆಗಿಬಿಡುತ್ತಲ್ವ, ಎಲ್ಲವೂ ನಮ್ಮ ಕೈನಲ್ಲೇ ಇರಲ್ಲ. ಅದೊಂದು ಬೇಜಾರು ವಿಚಾರ, ಏನೂ ಮಾಡಲಿಕ್ಕಾಗಲ್ಲ. ನೋಡೋಣ ಆಪ್ರೇಷನ್ ಆದಮೇಲೆ ಏನು ಹೇಳ್ತಾರೆ ಅಂತ. ಇನ್ನು ಹಸ್ಬೆಂಡ್ ಬರೋ ಹೊತ್ತಿಗೆ ನೈಟು ಲೇಟೇ ಆಗೋಯ್ತು. ಇನ್ನು ಸರಿ ಅವ್ರು ಬೆಳಗ್ಗೆ ಡ್ಯೂಟಿಗೆ ಹೋದರು, ಹೋಗಿ ನಾನು ಸಂಜೆ ಬೇಕಾದರೆ ಪಿಕಪ್ ಮಾಡ್ಕೋತೀನಿ, ನೀವು ಬೇಕಾದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಮೆಟ್ರೋದಲ್ಲೇ ಹೋಗು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಸರಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು, ಈಗ ಬೇರೆ ಥಂಡಿ ಬೇರೆ ಅಲ್ವಾ, ಒಂದೊಂದು ಟೈಮ್ ಮಳೆ ಬರುತ್ತೆ, ಒಂದೊಂದು ಟೈಮ್ ಸ್ಟಾಪ್ ಆಗುತ್ತೆ, ಇದ್ಕಿದ್ದಂಗೆ ಗಾಳಿ ಬೇರೆ ಜಾಸ್ತಿ, ಆಷಾಢ ಬೇರೆ ಸ್ಟಾರ್ಟ್ ಆಗ್ತದೆ ಅಲ್ವಾ. ಸರಿ ಅಂತ ಮಕ್ಕಳು ಕುಡಿಯೋದಕ್ಕೆಲ್ಲ ನೀರು ಚೇಂಜ್ ಆದರೆ ತೊಂದರೆ ಅಂದ್ಬಿಟ್ಟು ನಾನು ಸ್ವಲ್ಪ ಬಿಸಿನೀರು ಬಿಸಿ ಮಾಡ್ಕೊಂಡು ಪ್ಲಾಸ್ಕೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನಲ್ಲೆಲ್ಲ ಮಕ್ಕಳು ಬೇರೆ ಬೇರೆ ಕಡೆ ಎಲ್ಲ ನೀರು ಕುಡಿದ್ಬಿಟ್ರೆ ಮತ್ತೆ ಶೀತ ಎಲ್ಲ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇನ್ನು ಟೈಮ್ ಬೇರೆ ಆಗೋಯಿತು. ನಾನು ಹೊರಟಿದ್ದೆ ಆಲ್ಮೋಸ್ಟು ಸಂಜೆನೇ. ಏನಕ್ಕೆ ಸಂಜೆ ಹೊರಟೆ ಅಂದರೆ, ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಸೀದಾ ಅಲ್ಲಿಗೆ ಬರ್ತಾರೆ, ಬರಬೇಕಾದ್ರೆ ರಿಟರ್ನ್ ಅವ್ರ ಜೊತೆನೇ ಬರ್ಬೋದಲ್ಲ ಅಂದ್ಬಿಟ್ಟು ನಾನು ಒಂದು 5 ಗಂಟೆ ಮೇಲೇ ಎಲ್ಲ ಹೊರಟೆ. ಇನ್ನು ಹೊರಡೋ ಟೈಮಲ್ಲಿ ಮಕ್ಕಳು ಮತ್ತೆ ಮನೆಯೆಲ್ಲ ಗಲೀಜು ಮಾಡಿಬಿಟ್ರು ಒಂದು ಕಡೆಯಿಂದ. ನನ್ನ ಮಗಳು ಇರ್ಲಾರ್ದಲ್ಲೇ ನೋಡಿ, ಕುಡಿಯೋಕೆ ಹಾಲು ಕೊಟ್ಟರೆ ಹಾಲು ಕುಡಿದ್ಬಿಟ್ಟು ಯಾವುದೋ ಪೆನ್ ಸಿಕ್ತು ಅಂದ್ಬಿಟ್ಟು ಫುಲ್ಲು ಔಟ್ಸೈಡ್ ಶೂ ರ್ಯಾಕಿತ್ತಲ್ಲ ಅಲ್ಲೆಲ್ಲ ಹಿಂಗೆ ಮಾಡಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಇನ್ನು ಹೋಗೋ ಟೈಮಲ್ಲಿ ಅದನ್ನು ಡೀಪಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ, ಇನ್ನು ಹಾಗೆ ಬಿಟ್ಟರೆ ಮಾರ್ಕ್ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಶಾಂಪೂ ಹಾಕಿ ಒರೆಸ್ದೆ, ಬಟ್ ಅದು ಗಲೀಜೇ ಹೋಗಿಲ್ಲ. ಇನ್ನು ಅಲ್ಲಿ ಇಲ್ಲಿ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿದರು. ಇನ್ನು ಆಟೋ ಬರೋದು ಬೇರೆ ಸ್ವಲ್ಪ ಲೇಟ್ ಆಗುತ್ತಲ್ಲ ಇನ್ನು ಮೆಟ್ರೋ ಸ್ಟೇಷನ್ಗೆ ಹೋಗೋದಕ್ಕೆ ಅಂದ್ಬಿಟ್ಟು ನಾನು ಮತ್ತೆ ಒಂದೊಂದು ರೌಂಡ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಗ್ಲಾಸ್ ಬಿಸಿನೀರು ಕುಡ್ದೋಗೋಣ ಅಂದ್ಬಿಟ್ಟು ಬಿಸಿನೀರು ಇಟ್ಕೊಂಡಿದ್ದೆ. ಆಟೋ ಬುಕ್ ಮಾಡ್ಕೊಂಡಿದ್ವಲ್ಲ ಇನ್ನು ಉಡಿ ಸ್ಟೇಷನ್ಗೆ, ಸರಿ ಹೋಗೋಣ ಅಂದ್ಬಿಟ್ಟು ಬಂತು. ಇನ್ನು ನಾವಲ್ಲಿ ಇಳ್ಕೊಂಡ್ವಿ. ಅದಾದಮೇಲೆ ನೋಡಿದ್ರೆ ಸಂಡೇ, ಬಟ್ ನೋಡಿ ಎಷ್ಟು ಪ್ರಶಾಂತವಾಗಿದೆ ಮೆಟ್ರೋ ಸ್ಟೇಷನಲ್ಲಿ, ಜನಗಳೇ ಇರಲಿಲ್ಲ. ನಾನು ಆ್ಯಕ್ಚುಲಿ ಹಂಗೆ ಅಂದ್ಕೊಂಡಿದ್ದು ಜನಗಳೇ ಇಲ್ಲ ಅಂತ, ಬಟ್ ಮೆಟ್ರೋದಲ್ಲಿ ನೋಡಿದ್ರೆ ಹೆವಿ ಕ್ರೌಡ್ ಇತ್ತು ಮಾತ್ರ. ಸುಮಾರು ಜನ ಅಲ್ಲೇ ಹತ್ಕೊಂಡ್ಬಿಟ್ಟಿದ್ರು. ಈ ಮೆಜೆಸ್ಟಿಕ್ಕು ಮಾರ್ಕೆಟು ಆ ಸೈಡೆಲ್ಲ ಆರಾಮ್ಸೆ ಮೆಟ್ರೋದಲ್ಲೇ ಹೋಗ್ಬೋದು. ಜರ್ನಿ ಮಾಡಿದ್ದೇ ಗೊತ್ತಾಗಲ್ಲ, 1 ಅವರಲ್ಲೇ ಆರಾಮ್ಸೆ ರೀಚ್ ಆಗಿಬಿಡ್ತೀವಿ. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ. ನಾನು ಜಸ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿ ಟಿಕೆಟೆಲ್ಲ ತೊಗೊಂಡು ಹೊರಡೋ ಹೊತ್ತಿಗೆ ಒಂದು ಮೆಟ್ರೋ ಮಿಸ್ ಆಯಿತು. ಏನು ತೊಂದರೆ ಇಲ್ಲ, ಜಸ್ಟ್ 3-4 ಮಿನಿಟ್ಸ್ಗೆ ಮತ್ತೆ ಇನ್ನೊಂದು ಬಂದುಬಿಡುತ್ತೆ. ಸರಿ ಅಂತ ಮೆಟ್ರೋ ಹತ್ಕೊಂಡು ನಾವಿನ್ನು ಹಾಸ್ಪಿಟಲ್ ಹತ್ರ ಹೋದ್ವಿ. ಅಲ್ಲಿ ನೋಡಿದ್ರೆ ಆಲ್ರೆಡಿ ನಮ್ಮ ದೊಡ್ಡಕ್ಕ ಹೋಗಿದ್ರು, ಅವರು ಕೂಡ ಅಮ್ಮ ಹತ್ರ ಅಲ್ಲಿ ಆಪ್ರೇಷನ್ ಥಿಯೇಟ್ರಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ಎರಡನೇ ಅಕ್ಕ ಭಾವ ಮತ್ತು ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ನನ್ನ ತಮ್ಮನೂ ಇದ್ದ. ಸೊ ಎಲ್ಲ ಕ್ಯಾಂಟೀನಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಏನಕ್ಕೆ ಕ್ಯಾಂಟೀನಲ್ಲಂದರೆ, ಮೊದಲನೇ ಅಕ್ಕ ಎರಡನೇ ಅಕ್ಕ ಮಾತ್ರ ಅಲ್ಲೇ ಇದ್ದಾರೆ ಒಳಗಡೆ ಹಾಸ್ಪಿಟ್ಲಲ್ಲಿ, ಮಕ್ಳಿಗೆ ಅಲೋ ಇಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕನ ಮಗಳು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ಲು. ಹೆಂಗೋ ಪಾಪ ಅದು ಬೆಳಗ್ಗೆಯಿಂದ ವೆಯ್ಟ್ ಮಾಡಿ ಮಾಡಿ ಅದಕ್ಕೂ ಸಾಕು ಅನಿಸ್ಬಿಟ್ಟಿತ್ತು. ಅಲ್ಲೇ ಫಿಶ್ ಟ್ಯಾಂಕ್ ಬೇರೆ ಇತ್ತು, ಅಲ್ಲಿರೋ ಫಿಶಸ್ ಎಲ್ಲ ನೋಡ್ಕೊಂಡು ಹಾಗೆ ಹೀಗೆ ಟೈಮ್ ಪಾಸ್ ಮಾಡ್ತಾಯಿತ್ತು. ಇನ್ನು ಅದೇ ಟೈಮ್ಗೆ ನಾನು ಮಕ್ಕಳು ಕರ್ಕೊಂಡು ಹೋಗಿದ್ದಕ್ಕೆ ಅವಳಿಗೂ ಸ್ವಲ್ಪ ಖುಷಿ ಅನ್ನಿಸ್ತು. ಮಕ್ಕಳು ಬೇರೆ ಅಲೋ ಮಾಡಲ್ವಲ್ಲ ಒಳಗಡೆ ಅಂದ್ಬಿಟ್ಟು ಎಲ್ಲ ಕ್ಯಾಂಟೀನಲ್ಲೇ ವೆಯ್ಟ್ ಮಾಡ್ಕೊಂಡು ಸುಮಾರು ಹೊತ್ತಿದ್ವಿ. ಹತ್ತತ್ರ ನೈಟು ಅದು ಎಷ್ಟೊತ್ತಾಯಿತು ಅಂತಲೇ ಗೊತ್ತಿಲ್ಲ, ಮೇ ಬಿ 9:30 ಮೇಲೆ ಆಗೋಯಿತು. 12 ಗಂಟೆಗೆ ಆಪ್ರೇಷನ್ ಮಾಡ್ತೀನಿ ಅಂದವರು ಸ್ಟಾರ್ಟ್ ಮಾಡಿದ್ದೆ. ಅದು BP sugar ಬೇರೆ ಇತ್ತಲ್ಲ, ಅದು ವೇರಿಯೇಷನ್ ಬೇರೆ ಆಗ್ತಾಯಿತ್ತು. ಸೊ ಅದರಿಂದ ಬೇಗ ಆಪ್ರೇಷನ್ ಕೂಡ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಒಂದು ನೈಟು 9 o'clock ಅನ್ನಂಗೆ ಆಪ್ರೇಷನ್ ಎಲ್ಲ ಕಂಪ್ಲೀಟ್ ಆಗಿ ಇನ್ನು ನಾರ್ಮಲ್ ವಾರ್ಡಿಗೆ ಶಿಫ್ಟ್ ಮಾಡೋ ಹೊತ್ತಿಗೆ 9:30 ಆಗೋಯಿತು. ಸುಮಾರು ಹೊತ್ತು ಅಲ್ಲೇ ಇದ್ವಿ. ಮಕ್ಳಿಗೂ ಪಾಪ ಅವತ್ತು ಊಟ ಕೂಡ ಮಾಡ್ಸಿಕ್ಕಾಗಲ್ಲ, ನಮಗೆ ಗೊತ್ತಿರಲಿಲ್ಲ ಕ್ಯಾಂಟೀನೆಲ್ಲ ಕ್ಲೋಸ್ ಆಗೋದು. ಮೇ ಬಿ ನೈಟು ಒಂದು 10:30 11 o'clock ತನಕ ಇರುತ್ತೆ ಅಂದ್ಕೊಂಡಿದ್ವಿ. ನಾವು ನೋಡಿದ್ರೆ ಅಲ್ಲಿ ಸರಿ, ನಾನು ಆಪ್ರೇಷನ್ ಆಯ್ತಲ್ಲ, ಅಮ್ಮನ ನೋಡ್ಕೊಂಬರೋಣ ಅಂತ ಒಬ್ಬೊಬ್ಬರೇ ಪಾಸ್ ತಗೊಂಡು ಹೋಗ್ಬೇಕಿತ್ತು. ಮಕ್ಕಳನ್ನ ಆಚೆ ಒಬ್ಬರು ನೋಡ್ಕೊಳ್ಳೋದು, ನಾವು ಒಳಗಡೆ ಹೋಗಿ ಬರೋದು, ಇದೇ ಆಗಿತ್ತು. ಹಾಗಾಗಿ ಸುಮಾರು ಹೊತ್ತೇ ಆಗೋಯ್ತು. ಸರಿ ಅಂತ ಇನ್ನು ಹಸ್ಬೆಂಡು ಬಂದರು ಅದೇ ಟೈಮ್ಗೆ ಹೆಂಗೋ ಇನ್ನು ಒಬ್ಬೊಬ್ಬರೇ ನೋಡ್ಕೊಂಬಂದ್ವಿ. ನಾನು ಹಸ್ಬೆಂಡ್ ಜೊತೆ ಹೋಗಿ ಅಮ್ಮನ ವಾರ್ಡಲ್ಲೇ ಶಿಫ್ಟ್ ಮಾಡಿದರು. ಆಪ್ರೇಷನ್ ಎಲ್ಲ ಮುಗಿಸ್ಕೊಂಡು ಇನ್ನು ಒಳಗಡೆ ಹೋಗಿ ಅಮ್ಮನ ನೋಡ್ಕೊಬರೋಣ ಅಂತ ಹೋದ್ವಿ. ಅಮ್ಮನಿಗಂತೂ ಪಾಪ ಇನ್ನೂ ಪ್ರಜ್ಞೆನೇ ಬಂದಿರಲಿಲ್ಲ, ಅದು ಬೇರೆ ಅನಸ್ತೇಷಿಯಾ ಎಲ್ಲ ಕೊಟ್ಟಿದ್ರಲ್ವ. ಹಾಗಾಗಿ ಸರಿ ಅಂತ ನಾವು ನೈಟು ಬರೋ ಹೊತ್ತಿಗೆ ನೈಟು 11:30ನೇ ಆಗೋಯ್ತು. ಇನ್ನು ಬಂದು ಊಟ ಮಾಡಿ ಮಲ್ಕೊಳ್ಳೋ ಹೊತ್ತಿಗೆ 12 ಓ ಕ್ಲಾಕ್ ಆಗೋಯ್ತು. ಹೇಗೋ ಬೇಗ ಅಮ್ಮ ಕ್ಯೂರ್ ಆದರೆ ಸಾಕು ಅನಿಸ್ಬಿಟ್ಟಿದೆ. ಟೈಮ್ ತಗೊಳುತ್ತೆ, ಏನು ಮಾಡೋಕ್ಕಾಗಲ್ಲ. 1ರಿಂದ 2 ತಿಂಗಳು ಆಗ್ಬೋದು ಅನಿಸುತ್ತೆ. ದೊಡ್ಡಕ್ಕನೇ ಮನೆಗೆ ಕರ್ಕೊಂಡು ಹೋಗಿ ನೋಡ್ಕೋತೀನಿ ಅಂತ ಹೇಳಿದ್ದಾರೆ. ಅಲ್ಲಾದ್ಮೇಲೆ ನಮ್ಮ ಮನೆಗೆ ಕರ್ಕೊಬರೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಅಮ್ಮ ಯಾರ ಮನೆಗೆ ಹೋಗ್ತಾರೆ, ಹೇಗೆ ಅವ್ರಿಗೆ ಕಂಫರ್ಟೇಬಲ್ ಅನಿಸುತ್ತೆ, ಆಗ ಆರಾಮಾಗಿದ್ದರೆ ಸಾಕು. ಇನ್ನು ಪಾಪಕ್ಕೆ ಬೇರೆ ನಾವು ಸೈಕಲ್ ಬುಕ್ ಮಾಡಿ ಆಲ್ಮೋಸ್ಟು 6 to 7 days ಆಗಿತ್ತು. ಸೊ ಇವತ್ತು ಬಂತು ಅದು ಮಾರನೇ ದಿನ. ಹಾಗಾಗಿ ಇನ್ನು ಹಸ್ಬೆಂಡ್ ಅದನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಏನಂದರೆ ನಾವು ಪಾಪುಗೆ ಅಷ್ಟಾಗಿ ಅವಳಿಗೆ ಸೈಕ್ಲಿಂಗ್ ಆಗಲಿ ಅವು ಏನೂ ಕೊಡಿಸಿರಲಿಲ್ಲ. ಇನ್ನೂ ಚಿಕ್ಕವಳು, ಅವಳಿಗೆಲ್ಲ ಅದರ ಮೇಲೆಲ್ಲ ಕುತ್ಕೊಳ್ಳೋಕ್ಕೆ ಕಂಫರ್ಟೇಬಲ್ ಇರಲ್ಲ ಅಂತ ಜಸ್ಟ್ ವಾಕರಲ್ಲೇ ಕುತ್ಕೋತಿದ್ಲು. ಈಗ ರೀಸೆಂಟಾಗಿ ಅವಳಿಗೆ ಸೈಕಲ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ. ಯಾವ್ದಾರ ಮಕ್ಕಳು ಸೈಕಲೆಲ್ಲ ಆಡ್ತಾಯಿದ್ರೆ ಅವಳಿಗೂ ನೋಡಿ ಸೈಕಲ್ ಅಂತ ಅಂತ ಇರ್ತಾಳೆ. ಅದಕ್ಕೋಸ್ಕರ ಹಸ್ಬೆಂಡು ಬುಕ್ ಮಾಡಿದರು. ಸರಿ ಅಂತ ಎಲ್ಲ ಅನ್ಬಾಕ್ಸಿಂಗ್ ಎಲ್ಲ ಮಾಡಿ ನೀಟಾಗೆಲ್ಲ ಜೋಡಿಸ್ತಾ ಇದ್ದಾರೆ. ಮಕ್ಕಳುಗಳೇನೆಂದರೆ ತಗೊಬಂದು ಸ್ಟಾರ್ಟಿಂಗಲ್ಲಿ ಒಂದು 2-3 ಡೇಸು ಆಡ್ಕೊಂಡು ಇದ್ಬಿಡ್ತಾರೆ. ಆಮೇಲೆ ಅದು ಮೂಲೆ ಗುಂಪೆ ಅಷ್ಟೇ, ಮತ್ತೆ ಮುಟ್ಟಕ್ಕೆ ಹೋಗಲ್ಲ. ಬಟ್ ವಿಧಿ ಇಲ್ಲ, ಮಕ್ಕಳು ಇಷ್ಟಪಡ್ತಾರೆ ಅಂದಮೇಲೆ ಕೊಡಿಸ್ಲೇಬೇಕು ಕೆಲವೊಂದು ಟೈಮು. ಪರವಾಗಿಲ್ಲ, ಕ್ವಾಲಿಟಿ ವೈಸ್ ಎಲ್ಲ ಓಕೆ. ಇವಾಗ ಅದನ್ನೆಲ್ಲ ನೀಟಾಗಿ ಫಿಟ್ ಮಾಡ್ತಾ ಇದ್ದಾರೆ. ನೋಡ್ಬೇಕು ಅವಳು ಎಷ್ಟು ಖುಷಿಪಟ್ಟು ಆಡ್ತಾಳೆ ಅಥವಾ ಒಂದು 2 ದಿನ ಆಡಿ ಮತ್ತೆ ಏನು ಮೂಲೆಯಲ್ಲಿ ನಿಲ್ಲಿಸ್ಬಿಡ್ತಾಳೋ ಏನೋ, ಅದಂತೂ ಗೊತ್ತಿಲ್ಲ. ಸ್ಟಾರ್ಟಿಂಗಲ್ಲಿ ನೋಡ್ಬೇಕು ಅವಳಿಗೆ ಎಷ್ಟು ಕ್ಯೂರಿಯಸ್ ಇರುತ್ತೆ, ಇಂಟ್ರೆಸ್ಟ್ ಇದೆಯೋ ಇಲ್ವೋ ಅಂದ್ಬಿಟ್ಟು. ಗಂಡು ಮಕ್ಳು ಇಷ್ಟಪಟ್ಟಂಗೆ ಹೆಣ್ಮಕ್ಳಂತೂ ಸೈಕಲ್ನೆಲ್ಲ ಇಷ್ಟನೇ ಪಡಲ್ಲ ಬಿಡಿ. ಅವ್ರಿಗೆ ಏನಿದ್ರು ಅದು ಇದು ಸಣ್ಣ ಪುಟ್ಟ ಟಾಯ್ಸು ಆ ಥರದ್ದು ಈ ಥರದ್ದೆಲ್ಲ ಒಂಥರ ಇದ್ರ ಮೇಲೆ ಇಂಟ್ರೆಸ್ಟ್ ಮಕ್ಳಿಗೆ ಅಷ್ಟೇ. ಈ ಸೈಕಲ್ಲು ಕಾರ್ಗಳ ಮೇಲೆ ಅಷ್ಟು ಗಂಡು ಮಕ್ಳುಗಳು ಇಷ್ಟಪಟ್ಟಂಗೆ ಹೆಣ್ಮಕ್ಳು ಅಷ್ಟು ಇಷ್ಟಪಡಲ್ಲ. ನೋಡಬೇಕು. I hope ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆಲ್ಲ ದಯವಿಟ್ಟು ಲೈಕ್ ಮಾಡಿ. Thank you for watching.